ಭಾರತದ ಕೇಂದ್ರ ಸರ್ಕಾರದ ನೀತಿ ಆಯೋಗದಿಂದ ನೋಂದಾಯಿಸಲಾಗಿರುವ ಸಂಖ್ಯೆ 23/35/6012ರ ಅಡಿಯಲ್ಲಿ ಇದು ಭಾರತದ ರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧಿ ಮತ್ತು ಕಾರ್ಯಾಚರಣೆ ಸಮಿತಿ. ನಮ್ಮ ಮುಖ್ಯ ಉದ್ದೇಶಗಳು: ಸಮಾಜವನ್ನು ಅಪರಾಧ ಮತ್ತು ಅಪರಾಧಿಗಳಿಂದ ಮುಕ್ತಗೊಳಿಸುವುದು, ನಾಗರಿಕರಿಗೆ ಕಾನೂನು ಹಕ್ಕುಗಳು ಮತ್ತು ನ್ಯಾಯಯುತ ನ್ಯಾಯವನ್ನು ಒದಗಿಸುವುದು, ಸಾಮಾನ್ಯ ಜನರ ಮನಸ್ಸಿನಿಂದ ಪೊಲೀಸರ ಭಯವನ್ನು ತೆಗೆದುಹಾಕಲು ಹಾಗೂ ಸಮನ್ವಯ ಮತ್ತು ತಿಳುವಳಿಕೆಯನ್ನು ಸ್ಥಾಪಿಸಲು, ಬಡವರ ಮತ್ತು ಅಸಹಾಯಕರ ಸಹಾಯ ಮಾಡುವುದು, ಮಹಿಳೆಯರ ಮೇಲಿನ ದೌರ್ಜನ್ಯವನ್ನು ತಡೆಯಲು, ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು, ಸುವಾಸನೆಗಳ ಕಲಬೆರಕೆಯನ್ನು ತಡೆಯಲು, ಸಮಾಜದಲ್ಲಿ ಪ್ರಚಲಿತದಲ್ಲಿರುವ ಲಂಚವನ್ನು ತಡೆಯಲು, ಜನರಿಗೆ ತಮ್ಮ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸಿ ಸರ್ಕಾರಿ ಯೋಜನೆಗಳನ್ನು ಸಾಮಾನ್ಯ ಜನರಿಗೆ ತಲುಪಿಸುವಂತೆ ಮಾಡುವುದು ಇದರ ಉದ್ದೇಶ. ಇದಲ್ಲದೆ ವರದಕ್ಷಿಣೆ ವ್ಯವಸ್ಥೆಗೆ ಕಡಿವಾಣ ಹಾಕುವುದು, ಬಲಿಪಶುಗಳಿಗೆ ಎಫ್ಐಆರ್ ದಾಖಲಿಸಲು ಸಹಾಯ ಮಾಡುವುದು, ಸಂಚಾರ ನಿಯಮಗಳನ್ನು ಪಾಲಿಸಿ ಮತ್ತು ಜನರನ್ನು ಅರ್ಥ ಮಾಡಿಕೊಳ್ಳುವುದು, ಆರ್ಟಿಐ ಮೂಲಕ ಕಾಲಕಾಲಕ್ಕೆ ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಸಾರ್ವಜನಿಕ ಹಿತಾಸಕ್ತಿಗಾಗಿ ಮತ್ತು ಭ್ರಷ್ಟ ಜನರನ್ನು ಬಯಲು ಮಾಡುವುದು, ಪ್ರಚಲಿತದಲ್ಲಿರುವ ಕಾರ್ಮಿಕ ಶೋಷಣೆಯನ್ನು ನಿಲ್ಲಿಸುವುದು. ಇದೆಲ್ಲವನ್ನು ಸಾಕಾರಗೊಳಿಸಲು, ಅನುಷ್ಠಾನಕ್ಕೆ ತರಲು ಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ರಾಜೇಶ್ ಶುಕ್ಲಾ ರವರ ನೇತೃತ್ವದಲ್ಲಿ ಭಾರತದ ಎಲ್ಲ ರಾಜ್ಯಗಳಲ್ಲಿ, ರಾಜ್ಯದ ಎಲ್ಲ ಜಿಲ್ಲೆ, ತಾಲೂಕು, ನಗರಗಳಲ್ಲಿ ಸ್ವಯಂ ಸೇವಕರಾಗಿ ಉತ್ತಮ ಜನರನ್ನು ಒಳಗೊಂಡ ಸಂಸ್ಥೆ ಭಾರತದ ರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧಿ ಮತ್ತು ಕಾರ್ಯಾಚರಣೆ ಸಮಿತಿ. ನೀವು ಬನ್ನಿ, ಭ್ರಷ್ಟಮುಕ್ತ ರಾಷ್ಟ್ರ ನಿರ್ಮಾಣಕ್ಕೆ ಕೈಜೋಡಿಸಿ, ಸಹಕರಿಸಿ.